ನಮಗೆ ಬೇರೆ ಬೇರೆ ಪದ್ಧತಿಗಳಿದೆ ಪೊಲೀಸ್ನವರು ಅದನ್ನೆಲ್ಲ ಅವ್ರು ಉಪಯೋಗ ಮಾಡ್ತಾರೆ ಈಗ ನಾವು ಬಹಳ ದೊಡ್ಡ ಪ್ರಮಾಣದಲ್ಲಿ ಅಭಿಯಾನವನ್ನ ಮಾಡ್ತಾ ಇದ್ವಿ ಶಾಲಾ ಕಾಲೇಜುಗಳಿಗೆ ನಮ್ಮ ಆಫೀಸರ್ಸ್ ಹೋಗ್ತಿದ್ದಾರೆ ತಿಂಗಳ ತಿಂಗಳ ಅಲ್ಲಿ ಮಾಹಿತಿಗಳು ಕೊಡ್ತಾ ಇದ್ದಾರೆ ಮತ್ತೆ ಯಾರಾದ್ರೂ ವಿದ್ಯಾರ್ಥಿಗಳು ಅದರಲ್ಲಿ ಭಾಗಿಯಾಗಿದ್ದಾರೆ ಅಂತೇಳಿ ಮಾಹಿತಿಗಳು ಸಿಕ್ಕಿದ್ರೆ ಇಮಿಡಿಯೇಟ್ ಆಗಿ ಕ್ರಮ ತಗೋಳ್ತೀವಿ ಅದನ್ನೆಲ್ಲ ಮಾಡಿ ಈಗ ಡ್ರೈವು ನಿಧಾನ ನಿರಂತರವಾಗಿ ನಡೀತಾ ಇದೆ ಯಾವ ನಿಲ್ಲಿಸಿಲ್ಲ ಬಜೆಟ್ ಎಷ್ಟಿತ್ತು ಯು ಪಿ ಎ ಕಾಲದಲ್ಲಿ ಇವತ್ತು ಎಷ್ಟರ ಮಟ್ಟಿಗೆ ಯು ಪಿ ಎಂದ ಕಂಪ್ಯಾರಿಟಿವ್ ಇದು ಮಾಡಿದರೆ ಎಷ್ಟು ಮಟ್ಟಿಗೆ ಹೆಚ್ಚಾಗಿದೆ ಅನ್ನೋದನ್ನು ಕೂಡ ಗಮನಿಸಬೇಕು ಅದನ್ನು ಗಮನಿಸಿದ್ರೆ ಆವಾಗ ಕಂಪ್ಯಾರಿಸನ್ ಒಂದು ಅರ್ಥ ಇರುತ್ತೆ ಜೊತೆಗೆ ಚಂದ್ರಬಾಬು ನಾಯ್ಡು ಅವರಿಗೆ ಅವರು ಹದಿನೈದು ಸಾವಿರ ಕೋಟಿ ಕೊಡ್ತಾರೆ ಯಾವ ಬೇಸಿಸ್ ಮೇಲೆ ಕೊಟ್ಟರು ಏನಾರ ಒಂದು ಮಾನದಂಡ ಇರಬೇಕಲ್ವಾ ಕೇಂದ್ರ ಸರ್ಕಾರಕ್ಕೆ ಬೇಡ ಅಂತ ನಾವು ಹೇಳ್ತೀವಿ ಆ ರಾಜ್ಯಗಳು ಕೂಡ ಅಭಿವೃದ್ಧಿ ಆಗ್ತದೆ ಎಲ್ಲರಿಗೂ ಸಮ ಸಮನಾಗಿ ಅಭಿವೃದ್ಧಿ ಆಗಬೇಕು ಒರಿಸ್ಸಾಗೆ ಇವರಿಗೆ ಬಿಹಾರಿಗೆ ಹದಿನೈದು ಸಾವಿರ ಪ್ಲಸ್ ಇಪ್ಪತ್ತಾರು ಸಾವಿರ ಪ್ಲಸ್ ಹನ್ನೊಂದು ಸಾವಿರ ಯಾವ ಆಧಾರದ ಮೇಲೆ ಕೊಟ್ಟರು ನಮ್ಮ ಪ್ರಶ್ನೆ ಇಷ್ಟೇ ನಮಗೆ ಕರ್ನಾಟಕಕ್ಕೆ ನೀವು ಮಲತಾಯಿ ಧೋರಣೆಯನ್ನು ಮೊದಲಿನಿಂದನೂ ಮಾಡ್ತಾ ಇದ್ದೀರಿ ಅನ್ನೋದು ನಮ್ಮ ನಾವು ನಾವು ಹೇಳ್ತಾ ಇರ್ತಕ್ಕಂಥದ್ದು ಅದನ್ನು ನೀವು ಟ್ಯಾಕ್ಸು ನಾವು ಹೆಚ್ಚು ಹಣ ಕೊಡ್ತೀವಿ ನಮಗೆ ಗ್ರಾಂಟ್ಗಳು ಕೊಡಿ ಅಂತ ಕೇಳಿ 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 ನಾವು ಡೆಲಿವರಿಗೂ ತಲುಪ್ಬಿಟ್ಟೆವು ಸುಪ್ರೀಂ ಕೋರ್ಟ್ವರೆಗೂ ತಲುಪಿಟ್ಟವು ಇಷ್ಟೆಲ್ಲ ಆದಮೇಲೂ ಕೂಡ ನೀವು ನಮ್ಮ ರಾಜ್ಯಕ್ಕೆ ಅನ್ಯಾಯವನ್ನೇ ಮಾಡ್ತಾ ಇದ್ರೆ ವಿನಃ ಕರ್ನಾಟಕಕ್ಕೆ ಸೇರಿದ್ದು ಆದ್ರಿಂದ ನಾವು ಯಾವ ರೀತಿ ಅವ್ರನ್ನ ತಡೆ ಹಾಕ್ಬೋದು ಮಾಡ್ತೀವಿ ಅನ್ನೋ ಮನಸ್ಥಿತಿ ಇದೆಯಲ್ಲ ಅದು ಇಟ್ಸ್ ನಾಟ್ ಎ ಗುಡ್ ಡೆವಲಪ್ಮೆಂಟ್ ಒಂದು ರಿಪಬ್ಲಿಕ್ ಕನ್ನಡಲ್ಲಿ ಒಂದು ಸ್ಟಿಂಗ್ ಆಪರೇಷನ್ ಮಾಡಿದ್ದಾರೆ ತುಂಬಾ ಇಲ್ಲಿಗಲ್ ಇಮಿಗ್ರೆಂಟ್ಸ್ ಜಾಸ್ತಿ ಬರ್ತಾ ಇದಾರೆ ಬೆಂಗಳೂರಲ್ಲಿ ಅಂತ ಬಿ ಬಿ ಎಂ ಸ್ವತಃ ಬಾಂಗ್ಲಾದೇಶವರು ಒಂದು ಮೂರ್ನಾಲ್ಕ ಜನ ಕೆಲಸ ಮಾಡ್ಕೊಂಡಿದ್ದಾರೆ ಬ್ಯಾಕ್ ಗ್ರೌಂಡ್ ವೆರಿಫಿಕೇಶನ್ ಸರೋ ಚೆಕ್ ಆಗ್ತಿಲ್ಲ ಈ ವಲಸಿಗ್ರನ್ನ ಇದು ಮಾಡ್ತೀನಿ ನಿರಂತರವಾಗಿ ಅದನ್ನ ಮಾಡ್ತಾನೆ ಇದೀವಿ ಬಾಂಗ್ಲಾದೇಶದವ್ರು ಇರ್ಬೋದು ಆಫ್ರಿಕನ್ ಕಂಟ್ರೀಸಿಂದ ಬರ್ತಕ್ಕಂಥವ್ರು ಇರ್ಬೋದು ಅಥವಾ ಬೇರೆ ಬೇರೆ ಯಾವುದೇ ದೇಶದಿಂದ ಇಲಿಗಲ್ ಇಮಿಗ್ರೆಂಟ್ಸ್ ಬಂದರೆ ನಾವು ಅದನ್ನು ವೆರಿಫೈ ಮಾಡಿಕೊಂಡು ಅವ್ರನ್ನ ಇಮಿಡಿಯೇಟಾಗಿ ನಾವು ರಿಪೋರ್ಟ್ ಮಾಡೋದಕ್ಕೆ ಕ್ರಮ ತಗೊಳ್ತೀವಿ ಏಕೆಂದರೆ ನಮ್ಮ ಹತ್ರ ರಿಪೋರ್ಟ್ ಮಾಡೋದಕ್ಕೆ ಮೊದಲು ನಾವು ಎಂಬೆಸಿಗೆ ಇನ್ಫಾರ್ಮ್ ಮಾಡಬೇಕು ಆಮೇಲೆ ಹೈಕಮಿಷನ್ಗಳಿಗೆ ಇನ್ಫಾರ್ಮ್ ಮಾಡಬೇಕು ಅಲ್ಲಿ ಮಾಡಿ ಅವ್ರನ್ನ ಅನಂತರ ಅವ್ರನ್ನ ಆ ದೇಶದ ಅವರ ಅನುಮತಿ ಮೇಲೆ ಅವ್ರನ್ನ ವಾಪಸ್ ಕಳಿಸೋಂಥ ಕೆಲಸ ಮಾಡ್ತೀವಿ ಈಗ ಲಾರ್ಜ್ ನಂಬರ್ ಆಫ್ ನಾನು ಮೊನ್ನೆ ಕೂಡ ಸದನದಲ್ಲಿ ಉತ್ತರ ಕೊಡುವಾಗ ಹೇಳಿದ್ದೇನೆ ಸುಮಾರು ನೂರ ಐವತ್ತು ಜನ ಡಿಪೋರ್ಟ್ ಮಾಡಿದ್ದೇವೆ ಅಂತ ಹೇಳಿ ಮಾತನ್ನು ಹೇಳಿದ್ದೇನೆ ಅದು ಈ ಡ್ರಗ್ಸಿಗೆ ಸಂಬಂಧಪಟ್ಟಂಥ ಅದೇ ರೀತಿ ಬೇರೆಯವರು ಯಾರು ಬಂದರೆ ಈ ಬಾಂಗ್ಲಾದೇಶದವ್ರನ್ನ ಕೂಡ ಭಾಳ ಜನನ ನಾವು ಕಳಿಸಿದ್ದೇವೋ ವಾಪಸ್ಸು ಅವ್ರನ್ನ ಅಲ್ಲಿವರೆಗೂ ಕರ್ಕೊಂಡೋಗಿ ಬಾರ್ಡರ್ವರೆಗೂ ಕರ್ಕೊಂಡೋಗಿ ಬಂದಿರೋ ಉದಾಹರಣೆಗಳು ಕೂಡ ಇದೆ ನಾವು ಗಮನಕ್ಕೆ ಗಮನ ಹರಿಸ್ತೀವಿ ಅವರು ಯಾರು ಇಲ್ಲಿ ಇಲ್ಲಿಗಲ್ ಆಗಿ ಇದ್ರೆ ಅದು ಅದನ್ನು ಕ್ರಮ ತಗೊಳ್ತೀವಿ ಜೊತೆಗೆ ಯಾರು ಫೇಕ್ ಡಾಕ್ಯುಮೆಂಟ್ಸ್ ಮಾಡಿಕೊಡ್ತಕ್ಕಂಥವ್ರು ಕೂಡ ಇಲ್ಲಿ ಸಿಕ್ಕಿರ್ತಕ್ಕಂಥ ಅದವ್ರನ್ನೂ ಕೂಡ ಹಿಡಿದು ಅವ್ರ ಮೇಲೆ ಕೂಡ ಕ್ರಮ ಅದೇ ರೀತಿಯಲ್ಲಿ ನಾವು ಹೆಲ್ದಿಯಾಗಿರ್ಬೇಕಲ್ವಾ ಪಾದಯಾತ್ರೆ ಮಾಡ್ತಾ ಇದಾರೆ ಬಿಜೆಪಿ ಕೊಡ್ತೀರಾ ಅಂತ ಯಾಕಂದ್ರೆ ಈ ಹಿಂದಿನ ಪ್ರತಿಭಟನೆ ಸಿಎಂ ಮನೆ ಮಟ್ಟಿಗೆ ಕಾರ್ಯ ಎಲ್ಲಕ್ಕೂ ಕೂಡ ಸರ್ಕಾರ ತಡೆ ಹಾಕ್ತಾರೆ ಪಾದಯಾತ್ರೆಗೆ ಅನುಮತಿ ಆ ಪಾದಯಾತ್ರೆ ಕೊಡೋದಿಲ್ಲ ಪಾದಯಾತ್ರೆಗೆ ಅನುಮತಿಯನ್ನ ಕೊಡೋದಿಲ್ಲ ಅವ್ರು ಮಾಡಿದ್ರೆ ಅವ್ರು ಮಾಡ್ಲಿ ನಾವೇನ್ ಬೇಡ ಅಂತ ಹೇಳೋದಿಲ್ಲ ಆದರೆ ನಾವು ಅಧಿಕೃತವಾಗಿ ಪೊಲೀಸ್ ಇಲಾಖೆಯವರು ಪರ್ಮಿಷನ್ ಕೊಡೋದಿಲ್ಲ ಸರ್ ನಿರ್ಮಲಾ ಸೀತಾರಾಮನ್ ಅವರು ಹೇಳಿಕೆ ಕೊಟ್ಟಿದ್ದಾರೆ ಹೇಳಿದ್ದಾರೆ ಲಾ ಅಂಡ್ ಆರ್ಡರ್ ಸಿಚುಯೇಷನ್ ಇಂದ ಸ್ಟೇಟ್ ಅಲ್ಲಿ ಬಂದು ಇನ್ವೆಸ್ಟ್ಮೆಂಟ್ಸ್ ಬರ್ತಾ ಇಲ್ಲ ಎಷ್ಟೊಂದು ಕಂಪ್ನಿಗಳು ಹೋಗ್ತಿದೆ ನನ್ನ ಕಂಪ್ನಿಗಳು ಎಷ್ಟು ತಗೊಳ್ಳೋಣ ಅಂತ ಹೇಳಿದರು ನೋಡಿ ಅನೇಕ ಕಾರಣಗಳಿಂದ ಕಂಪನಿಗಳು ಹೊಸದಾಗಿ ಬರ್ತಕ್ಕಂಥವು ಯಾವ್ದಾದ್ರು ಕೂಡ ಒಂದೆರಡು ಎರಡು ಕಂಪನಿಗಳು ಆಪ್ಷನ್ಸ್ನ ಅವ್ರು ಇಟ್ಕೊಂಡೇ ಬರ್ತಾರೆ ಚೆನ್ನೈಗೆ ಆಪ್ಷನ್ ಇಟ್ಕೊಂಡಿರ್ತಾರೆ ಕರ್ನಾಟಕ ಆಪ್ಷನ್ ಇಟ್ಕೊಂಡಿರ್ತಾರೆ ಮಹಾರಾಷ್ಟ್ರ ಆಪ್ಷನ್ ಇಟ್ಕೊಂಡಿರ್ತಾರೆ ಅವರು ಆಪ್ಷನ್ಸ್ಗಳು ಇಟ್ಕೊಂಡು ಬರ್ತಾರೆ ಯಾರು ಎಲ್ಲಿ ಅವರಿಗೆ ಅನುಕೂಲ ಆಗುತ್ತೆ ಅವರಿಗೆ ಟ್ಯಾಕ್ಸ್ ಸ್ಟ್ರಕ್ಚರ್ನಲ್ಲಿರ್ಬೋದು ಇರ್ಬೋದು ಪವರ್ ಪ್ರಯಾರಿಟಿ ಇರ್ಬೋದು ಲ್ಯಾಂಡ್ ಪ್ರಯಾರಿಟಿ ಲ್ಯಾಂಡ್ ಫ್ರೀಯಾಗಿ ಕೊಡೋ ಅಂಥದ್ದು ಇರ್ಬೋದು ಇವೆಲ್ಲ ಒಂದಷ್ಟು ಪ್ಯಾರಾಮಿಟ್ಸಲ್ಲಿ ಇಟ್ಕೊಂಡು ಬರ್ತಾರೆ ಅದರ ಪ್ರಕಾರ ಅವರು ತೀರ್ಮಾನ ಮಾಡ್ತಾರೆ ವಿನಃ ಯಾರು ಬಂದು ಇಲ್ಲಿ ಆಚೌಕ್ ತಿರುತ್ತೆ ಯಾರೂ ನಮಗೆ ಇಲ್ಲಿವರೆಗೂ ಹೇಳಲಿಲ್ಲ ಸುಮ್ಮನೆ ಇಲ್ಲದ ಆಪಾದನೆಗಳನ್ನು ಕೇಂದ್ರದಿಂದ ಅವರೆಲ್ಲ ಮಾಡೋದು ಸರಿ ಸರಿಯಿಲ್ಲ ಬೆಂಗಳೂರನ್ನ ಬ್ಯಾ ನಾನು ಹೇಳಿದಾಗೆ ಬೆಂಗಳೂರನ್ನು ರಾಷ್ಟ್ರದ ಒಂದು ಹೇಳಬೇಕಲ್ಲ ಏನು ಕೊಟ್ಟಿದ್ದಾರೆ ಅಂತ ಹೇಳಿ ನಮಗೂ ಒಂದು ಹತ್ತು ಸಾವಿರ ಈಗ ನಮ್ಗೆ ಹೇಳಿದ್ರು ಭದ್ರಾ ಪ್ರಾಜೆಕ್ಟನ್ನು ನ್ಯಾಷನಲ್ ಪ್ರಾಜೆಕ್ಟ್ ಅಂತ ಮಾಡ್ತೀವಿ ಅಂತ ಹೇಳಿದ್ರು ಮಾಡಲಿಲ್ಲ ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿಯನ್ನು ನೀರಾವರಿಗೆ ಆ ಇದಕ್ಕೆ ಕೊಡ್ತೀವಿ ಅಂತ ಹೇಳಿದ್ರು ಅದು ಕೊಡಲಿಲ್ಲ ನಮಗೆ ಬರಬೇಕಾಗಿದ್ದಲ್ಲಿ ಆಗಿ ನಮಗೆ ಬರಬೇಕಾದಂಥ ಗ್ರಾಂಟ್ಗಳನ್ನು ಕೂಡ ಸರಿಯಾದ ಸಮಯಕ್ಕೆ ಕೊಡಲಿಲ್ಲ ಈಗ ಫ್ಲಡ್ಡಿಂಗ್ ಇದೆ ನಾವು ಡ್ರಾಟ್ಗೆ ಕೇಳಿದೋ ಮೂವತ್ತಾರು ಸಾವಿರ ಕೋಟಿ ರೂಪಾಯಿ ಇಲ್ಲ ನಮ್ಗೆ ಅಷ್ಟು ಬೇಡಪ್ಪ ನಮಗೆ ಹನ್ನೆರಡು ಸಾವಿರ ಕೋಟಿ ಕೊಡಿ ಅಂತ ನಾವು ಬೇಡಿಕೆ ಇಟ್ಟಿದ್ದೆ ಅದಕ್ಕೂ ಕೊಡಲಿಲ್ಲ ಆಮೇಲೆ ನಾವು ಗಲಾಟೆ ಮಾಡಿದ ಮೇಲೆ ಒಂದಿಷ್ಟು ಮೂರು ಸಾವಿರದ ಆರ್ನೂರು ಇಪ್ಪತ್ನಾಲ್ಕು ಕೋಟಿ ರಿಲೀಸ್ ಮಾಡಿದರು ಈ ರೀತಿ ಮಲ್ತಾಯಿ ಧೋರಣೆಯನ್ನು ತೋರಿಸ್ತಾ ಇದ್ರು ಬೆಂಗಳೂರಿಗೆ ಬಂದು ನಾನು ಎಲ್ಲ ಚೆನ್ನಾಗಿ ಹಣ ಕೊಟ್ಟಿದ್ದೀನಿ ಅಂತ ಹೇಳಿದ್ರೆ ಏನಾದರೂ ಅರ್ಥ ಇದೆಯಾ ಏನಾದ್ರು ಅರ್ಥ ಇದೆ ಅವರು ನಮ್ಮ ರಾಜ್ಯದಿಂದ ರಾಜ್ಯಸಭಾ ಮೆಂಬರ್ ಆಗಿದ್ದಾರೆ ಅದು ಒಂದು ಕಡೆ ಇಲ್ಲ ಅದು ಪೊಲಿಟಿಕಲ್ಲು ಬಂದಾಗ ನಾವು ಕಮಿಷನ್ ಮಾಡ್ತೀವಿ ಅಂದರೆ ಏನರ್ಥ ಅಲ್ಲಿಗೆ ಕಮಿಷನ್ನಲ್ಲಿ ಏನು ವರದಿ ಬರುತ್ತೆ ನಾವು ನಾವು ಹೇಳಕ್ಕೆ ಬರುತ್ತಾ ಒಂದು ವೇಳೆ ತಪ್ಪು ಅಂತ ಬಂದ್ರೆ ಅದಕ್ಕೆ ಏನು ಕ್ರಮ ತಗೋಬೇಕು ತಗೊಳಕಾಗತ್ತೆ ಅಲ್ಲಿವರೆಗೂ ಅವರು ಸಮಾಧಾನದಿಂದ ಇರ್ದೆ ರಾಜಕೀಯ ಮಾಡ್ತಾ ಇದ್ದಾರೆ ಅಂದ್ರೆ ನಾವು ಕೂಡ ರಾಜಕೀಯ ಮಾಡ್ತೇವೆ ನೋಡ್ಬೇಕಲ್ವಾ ಅದನ್ನ ನಾವು ಕೇಳ್ತಕ್ಕಂಥದ್ದು ಈ ಬೆಂಗಳೂರು ಬೆಂಗಳೂರು ಬರೀ ಬೆಂಗಳೂರು ಕರ್ನಾಟಕ ಅಂತ ಟ್ರೀಟ್ ಮಾಡಬಾರ್ದು ಬೆಂಗಳೂರು ಇಡೀ ದೇಶದ ಒಂದು ಪ್ರತಿಷ್ಠಿತವಾದಂತ ನಗರ ಪ್ರಪಂಚದ ಗಮನವನ್ನು ಸೆಳೆದಿರ್ತಕ್ಕಂಥ ನಗರ ಅದನ್ನು ನಾವು ಬೆಂಗಳೂರನ್ನ ಇಂಡಿಯಾ ಹಾಗೆ ಅಂತೇಳಿ ಬೆಳೆಸ್ಬೇಕು ಯಾವ ರೀತಿ ಡೆಲ್ಲಿ ಬೆಳೆಸ್ಬೇಕು ಬೊಂಬೈ ಬೆಳೆಸ್ಬೇಕು ಕರ್ನಾಟಕ ಕರ್ನಾಟಕ ಅಂತ ಅಲ್ಲದೆ ಇದ್ರು ನೀವು ಒಂದು ರಾಷ್ಟ್ರದ ಪ್ರತಿಷ್ಠಿತ ನಗರ ಅಂತೇಳಿ ಇಡೀ ಪ್ರಪಂಚಕ್ಕೆ ತೋರಿಸ್ಬೇಕಲ್ವಾ ಅದಕ್ಕಾಗಿ ನಾವು ಕೇಳೋದು ಅಷ್ಟೇ ಬೇರೆ ಏನಿಲ್ಲ ನೀತಿ ಏನಂತ ಮಾತಾಡ ಹೇಳಿ ಜಗಳ ಆಡ್ಕೊಂಡು ಬರಬೇಕು ಮಮತಾ ಬ್ಯಾನರ್ಜಿ ಅವರು ಯಾವ ರೀತಿ ಅವರು ವಾಕ್ಔಟ್ ಮಾಡಿದ್ದಾರೆ ಆದರೆ ಅದೇ ರೀತಿ ನಮ್ಮವರು ಹೋಗಿ ಅಲ್ಲಿ ವಾಕ್ಔಟ್ ಮಾಡಬೇಕಾಗಿತ್ತು ಪ್ರಶ್ನೆ ಏನು ಅಂತ ಹೇಳಿದ್ರೆ ನೀವು ಯಾವ ರೀತಿ ನೀವು ರಾಜ್ಯಗಳನ್ನ ನಡೆಸ್ಕೊಳ್ತೀರಿ ಒಕ್ಕೂಟದ ವ್ಯವಸ್ಥೆಯನ್ನ ನಮ್ಮ ಸಂವಿಧಾನದಲ್ಲಿ ಮಾಡಿಟ್ಟು ಹೋಗಿದ್ದಾರೆ ನಾವು ಅನುಮತಿ ಹೆಂಗೆ ಅಂದ್ರೆ ಲೀಗಲ್ ಮ್ಯಾಟರ್ಸ್ ಅನೇಕ ಇರುತ್ತಾರೆ ಅದಕ್ಕೋಸ್ಕರ ನಾವು ಕೊಡೋದಿಲ್ಲ ನಮಗೂ ಕೊಟ್ಟಿದ್ದೀವಿ

ಈಗಾಗಲೇ ಅದಕ್ಕೆ ಬೇಕಾದಂಥ ರಣನೀತಿಯನ್ನ ಮಾಡ್ತಾ ಇದ್ದಾರೆ ಅದನ್ನ ಮಾಡಿ ನಾವು ಕೂಡ ಕೌಂಟರ್ ಮಾಡಲೇಬೇಕಲ್ಲ ಇದು ರಾಜಕೀಯ ಅವರು ರಾಜಕೀಯ ಮಾಡ್ತಿದ್ದಾರೆ ರಾಜಕೀಯ ಮಾಡ್ತಾ ಇದ್ದಾರೆ ನಾವು ರಾಜಕೀಯ ಮಾಡಬೇಕಾಗ್ತದೆ ಆದರೆ ಸರ್ಕಾರವನ್ನು ಉಪಯೋಗಿಸ್ಕೊಂಡು ರಾಜಕೀಯ ಮಾಡೋದಿಲ್ಲ ನಾವು ನಾವು ಪಕ್ಷದ ವತಿಯಿಂದ ರಾಜಕೀಯ ಮಾಡ್ತೀವಿ ನಾವು ಹೇಳಿದ್ದೇವೆ ನೋಡಿ ಇಲ್ಲಿ ಯಾವುದೇ ಕಾನೂನು ಬಾಹಿರವಾದಂಥ ಕೆಲಸ ನಡೆದಿಲ್ಲ ಅದು ಒಂದು ವೇಳೆ ನಡೆದಿದೆ ಅಂತೇಳಿ ನಿಮಗೆ ಅನಿಸ್ತಾ ಇರೋದ್ರಿಂದ ನಾವು ಒಂದು ಕಮಿಷನ್ ಮಾಡಿದ್ದೇವೆ ಟರ್ಮ್ಸ್ ಆಫ್ ರೆಫರೆನ್ಸ್ ಕೊಟ್ಟಿದ್ದೇವೆ ಕಮಿಷನ್ನು ಮಾಡಿದ ಮೇಲೆ ಇಷ್ಟು ಧೈರ್ಯವಾಗಿ ನಾವು